ನೀವು ನೋಡ್ತಾ ಇದ್ದೀರಾ star of karanataka news, ನೇರ ನುಡಿ, ಸಮಾಜಮುಖಿ. ಲಕ್ಷ್ಮೇಶ್ವರ ತಾಲ್ಲೂಕಿನ ಶಿಗ್ಲಿ ಗ್ರಾಮ ಪಂಚಾಯ್ತಿ ಸಭಾಂಗಣದಲ್ಲಿ ಸೋಮವಾರ ರಾಜ್ಯ ಪಂಚ ಗ್ಯಾರಂಟಿ ಯೋಜನೆಗಳ ಕುಂದುಕೊರತೆ ಸಭೆ ಜರುಗಿತು. ಗ್ಯಾರಂಟಿ ಸಮಿತಿಯ ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷ ನಾಗರಾಜ್, ಸದಸ್ಯರು ಹಾಗೂ ಜಿಲ್ಲಾ ಪಂಚಾಯ್ತಿ ಮಾಜಿ ಅಧ್ಯಕ್ಷ ಎಸ್.ಪಿ. ಬಳಿಗಾರ್ ಅವರೊಂದಿಗೆ ನಂತರ ಗ್ರಾಮಸ್ಥರ ಮನೆ ಮತ್ತು ಪಡಿತರ ಅಂಗಡಿಗೆ ಭೇಟಿ ನೀಡಿ ಸಮಸ್ಯೆ ಆಲಿಸಿ ಅಂಗಡಿಯಲ್ಲಿ ಅಕ್ಕಿ, ಜೋಳ ತೂಕ ಪರಿಶೀಲಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳು ಯಾರಿಗೆ ಈವರೆಗೆ ಮುಟ್ಟಿಲ್ಲವೋ ಅಂಥವರು ಸಮಿತಿ ಸದಸ್ಯರ ಹತ್ತಿರ ತಮ್ಮ ಸಂಪೂರ್ಣ ಮಾಹಿತಿ ನೀಡಬೇಕು. ತೀರಾ ವಯಸ್ಸಾದವರು ಪಡಿತರ ಅಂಗಡಿಗೆ ಬಂದು ಪಡಿತರ ತೆಗೆದುಕೊಂಡು ಹೋಗಲು ಕಷ್ಟಪಡುತ್ತಿದ್ದಾರೆ. ಅಂಥವರನ್ನ ಗುರುತಿಸಿ ನೇರವಾಗಿ ಅವರ ಮನೆಗೆ ಪಡಿತರ ವಸ್ತು ಮುಟ್ಟಿಸಬೇಕು ಎಂದು ಪಡಿತರ ಅಂಗಡಿಕಾರರಿಗೆ ಸೂಚನೆ ನೀಡಿದರು. ಅಲ್ಲದೆ ಗುಣಮಟ್ಟದ ಅಕ್ಕಿ ಮತ್ತು ಜೋಳ ವಿತರಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಚ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿ ಕೊರಕ್ನವರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮಣ್ಣ ಲಮಾಣಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಂಗೀತಾ ಪೂಜಾರ್, ಮಹಾದೇವಿ ತಳವಾರ್, ಶೈಲಾ ಹೂಗಾರ್, ಲಲಿತಾ ತೇವ್ರಿ, ರೇಣುಕಾ ಆಳ್ತಡ್ಕರ್, ಯಲ್ಲಪ್ಪ, ಸಮಿತಿ ಸದಸ್ಯರಾದ ರಂಜಾನ್ ಸಾಬ್ ನದಾಫ್, ಕಲ್ಲಪ್ಪ ಗಂಗಣ್ಣವರ್, ರಮೇಶ್ ಬಾರ್ಕೇರ್, ಶಶಿಕಲಾ ಬಡಿಗೇರ್, ಹಸನ್ ಸಾಬ್ ಜಂಗ್ಲಿ, ನೂರ್ ಅಹಮದ್ ರಿತ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.